Varthur Prakash ಆಪ್ತೆ ಶ್ವೇತಾಗೌಡ ವಂಚನೆ ಪ್ರಕರಣಗಳು ಒಂದೊಂದಾಗಿ ಬೆಳಕಿಗೆ ಬರ್ತಿವೆ. ಚಿನ್ನದ ವ್ಯಾಪಾರಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಶ್ವೇತಾ ಖತರ್ನಾಕ್ ಆಟ ಆಡಿದ್ದಾಳೆ. ಈಕೆಯ ಮಾತು ನಂಬಿ ಲಕ್ಷ ಲಕ್ಷ ಮೌಲ್ಯದ ಆಭರಣ ಮಾಡಿಕೊಟ್ಟವರು ಕಂಗಾಲಾಗಿದ್ದಾರೆ.
285 ಗ್ರಾಮ್ ಬಂಗಾರ ತೆಗೆದುಕೊಂಡು 5 ಲಕ್ಷದ 2 ಚೆಕ್ ಮತ್ತೆ 6 ಲಕ್ಷದ 1 ಚೆಕ್ ಕೊಟ್ಟಿರ್ತಾರೆ. 3ನೇ ತಾರೀಕು ಅದು ಚೆಕ್ ಬೌನ್ಸ್ ಆಗಿ ಬಂದಿರ್ತದೆ.
ಗುಲಾಬ್ ಜಾಮೂನು, ರಸಗುಲ್ಲ, ಮೈಸೂರು ಪಾಕ್, ಒಬ್ಬೊಬ್ಬ ನಾಯಕರಿಗೆ ಒಂದೊಂದು ರೀತಿಯ ಹೆಸರು ಇಟ್ಕೊಂಡಿದ್ಲು. ಜ್ಯುವೆಲರಿ ಶಾಪ್ ಓಪನ್ ಮಾಡ್ತಿದ್ದೀನಿ ಅಂಥೇಳಿ ಕೆಜಿಗಟ್ಟಲೆ ಚಿನ್ನಾಭರಣ ವಂಚನೆ ಮಾಡಿರುವ ಕೇಸ್ನಲ್ಲಿ Varthur Prakash ಆಪ್ತೆ ಶ್ವೇತಾ ಗೌಡ ಜೈಲು ಪಾಲಾಗಿದ್ದಾಳೆ. ಇದೀಗ ಸ್ವೀಟ್ ಶ್ವೇತಾ ವಿರುದ್ಧ ಮತ್ತೊಂದು ಆರೋಪ ಕೇಳಿಬಂದಿದೆ. ವರ್ತೂರು ಆಪ್ತೆ ಶ್ವೇತಾ ಗೌಡಗೆ ಮತ್ತೊಂದು ಸಂಕಷ್ಟ. ಶಿವಮೊಗ್ಗದ ಜ್ಯುವೆಲರಿ ಮಾಲೀಕನಿಗೆ ವಂಚನೆ, ಎರಡನೇ ದೂರು. Varthur Prakash ಆಪ್ತೆ ಶ್ವೇತಾ ಗೌಡಾಳ ಮತ್ತಷ್ಟು ಮುಖಗಳು ಬಯಲಾಗ್ತಿದೆ. ಶಿವಮೊಗ್ಗದ ಪ್ರಗತಿ ಜ್ಯುವೆಲರಿ ಮಾಲೀಕ ಬಾಲರಾಜು ಬಳಿ ಶ್ವೇತಾ 20 ಲಕ್ಷ ಮೌಲ್ಯದ ಚಿನ್ನಾಭರಣ ಪಡೆದು ಹಣ ವಂಚಿಸಿರುವ ಆರೋಪ ಕೇಳಿಬಂದಿದೆ. ಸದ್ಯ ಸಂಜಯ್ ಬಾಪ್ನಾಗೆ ವಂಚನೆ ಮಾಡಿದ್ದ ಕೇಸ್ನಲ್ಲಿ ಶ್ವೇತಾ ಗೌಡ ಜೈಲಿನಲ್ಲಿದ್ದಾಳೆ. ಸಂಜಯ್ ಬಾಪ್ನಾಗೆ ಶಿವಮೊಗ್ಗದ ಬಾಲರಾಜ್ ಸೇಠ್ ಸ್ನೇಹಿತರಂತೆ. ಸಂಜಯ್ ಜೊತೆ ನಾನು ಕೋಟಿ ಕೋಟಿ ವ್ಯವಹಾರ ಮಾಡ್ತಿದ್ದೇನೆ, ವಜ್ರದ ವ್ಯಾಪಾರ ಕೂಡ ಮಾಡ್ತೇನೆ, ನೀವು ನನಗೆ 285 ಗ್ರಾಂ ತೂಕದ ಆಂಟಿಕ್ ಚಿನ್ನ ಮಾಡಿಕೊಡಿ ಅಂತ ಬಾಲರಾಜ್ರಿಂದ ಜ್ಯುವೆಲರಿ ಪಡೆದು 5 ಲಕ್ಷದ 2 ಚೆಕ್, 6 ಲಕ್ಷದ ಮತ್ತೊಂದು ಚೆಕ್ ಅನ್ನ ಶ್ವೇತಾ ನೀಡಿದ್ಲಂತೆ. ಆದ್ರೆ ಅವೆರಡು ಚೆಕ್ ಬೌನ್ಸ್ ಆಗಿವೆ. ಬಳಿಕ ಸಂಪರ್ಕಿಸಲು ಯತ್ನಿಸುವಾಗಲೇ ಆಕೆ ಬಂಧನದ ವಿಷಯ ಬಾಲರಾಜ್ಗೆ ಗೊತ್ತಾಗಿದೆ.
285 ಗ್ರಾಮ್ ಬಂಗಾರ ತೆಗೆದುಕೊಂಡು 5 ಲಕ್ಷದ 2 ಚೆಕ್ ಮತ್ತೆ 6 ಲಕ್ಷದ 1 ಚೆಕ್ ಕೊಟ್ಟಿರ್ತಾಳೆ. ಅದಾದ ನಂತರ ಇನ್ನು 4,75,000 ನಿಮ್ಮ ಅಕೌಂಟಿಗೆ RTGS ಮಾಡ್ತೀನಿ ಅಂತ ನನಗೆ ಫೋನಲ್ಲಿ ಹೇಳಿರ್ತಾಳೆ. ನಾನು ಒಂದೇ ದಿವಸ ಸಮಯ ಅಲ್ಲ ಅಂತ ಹೇಳ್ಕೊಂಡು ನಮ್ಮ ತಮ್ಮನಿಗೆ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬರಕ್ಕೆ ಹೇಳಿರ್ತೀನಿ. ಮಾರನೇ ದಿವಸ ಮತ್ತೆ ನಾವು ಚೆಕ್ ಕಲೆಕ್ಷನ್ ಹಾಕಿರ್ತೀವಿ 12ನೇ ತಾರೀಕು. 13ನೇ ತಾರೀಕು ಅದು ಚೆಕ್ ಬೌನ್ಸ್ ಆಗಿ ಬಂದಿರ್ತದೆ.
ACP Geetha ನೇತೃತ್ವದ ಟೀಮ್ನ ತನಿಖೆಯಲ್ಲಿ ಸ್ವೀಟ್ ಶ್ವೇತಾಳ ಅನೇಕ ಕರ್ಮಕಾಂಡ ಬಯಲಾಗ್ತಿವೆ. ಸದ್ಯ ಈ ಕೇಸ್ ಸಂಬಂಧ ಶ್ವೇತಾ ಗೌಡಳನ್ನ ಮತ್ತೆ ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸೋಕೆ ಪೊಲೀಸರು ಮುಂದಾಗಿದ್ದಾರೆ. ಶಿವಮೊಗ್ಗದಿಂದ ಬಸವರಾಜ್ ಜೊತೆ ಪ್ರದೀಪ್ ಹಾಗೂ ಪ್ರಜ್ವಲ್, TV9 Bengaluru.